ಕ್ಷಣಹೊತ್ತು ಅಣಿಮುತ್ತು ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ನಾವದನ್ನು ತಿನ್ನುವುದಿಲ್ಲ, ಅದು ನಮ್ಮನ್ನು ತಿನ್ನುತ್ತದೆ. ಇಲ್ಲೊಂದು ಕುತೂಹಲಕಾರಿ ವಿಷಯ ಇದೆ. ಇದನ್ನು ನಮ್ಮ ಸ್ವಾಮೀಜಿಯವರು ಕಾಲೇಜು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡುವಾಗ ಹೇಳಿದ್ದರು. ಎಸ್ಕಿಮೋ ಜನಾಂಗದ ಬೇಟೆಗಾರರು ತೋಳಗಳನ್ನು ಬೇಟೆಯಾಡುವುದರಲ್ಲಿ ವಿಶೇಷವಿದೆ. ಅವರು ತೋಳಗಳನ್ನು ಬೇಟೆಯಾಡಲು ಹೋಗುವುದಿಲ್ಲ, ತೋಳಗಳೇ ಅವರ ಬಳಿ ಬಂದು ಬೇಟೆಗೆ ಬಲಿಯಾಗಿ ಬಿಡುತ್ತವೆ. ಹೇಗೆ ಗೊತ್ತೇ? ಅವರು ಎರಡೂ ಕಡೆ ಚೂಪಾದ ಉದ್ದನೆಯ ಚಾಕುವನ್ನು ತೆಗೆದುಕೊಳ್ಳುತ್ತಾರೆ. ಅದರ ಮೇಲೆ ಕುರಿಯದ್ದೋ ಮೇಕೆಯದ್ದೋ ರಕ್ತವನ್ನು ಚೆನ್ನಾಗಿ ಸವರುತ್ತಾರೆ. ಕೆಲವೇ ಕ್ಷಣದಲ್ಲಿ ಚಾಕುವಿನ ಲೇಪವಿರುವ ರಕ್ತ ಹೆಪ್ಪುಗಟ್ಟಿ ಗಟ್ಟಿಯಾಗುತ್ತದೆ. ಆನಂತರ ಚಾಕುವನ್ನು ತಮ್ಮ ಗುಡಾರದ ಮುಂದೆ ನೆಡುತ್ತಾರೆ. ರಕ್ತದ ವಾಸನೆ ಮೂಗಿಗೆ ಬಿದ್ದ ತಕ್ಷಣ ತೋಳ ರಕ್ತವನ್ನು ಹುಡುಕಿಕೊಂಡು ಬರುತ್ತದೆ. ಅದಕ್ಕೆ ಚಾಕುವಿನ ಮೇಲೆ ಲೇಪಿಸಿರುವ ರಕ್ತ ಕಾಣುತ್ತದೆ, ಚಾಕು ಕಾಣುವುದಿಲ್ಲ. ಅದು ಆನಂದವಾಗಿ ರಕ್ತವನ್ನು ನೆಕ್ಕಲಾರಂಭಿಸುತ್ತದೆ. ಉಚಿತವಾಗಿ ಸಿಕ್ಕ ರಕ್ತ ಅದರ ನಾಲಿಗೆಗೆ ಬಹಳ ರುಚಿ ಅನ್ನಿಸುತ್ತದೆ. ಅದು ನೆಕ್ಕುತ್ತಲೇ ಹೋಗುತ್ತದೆ. ಕೊಂಚ ಹೊತ್ತಿನಲ್ಲಿ ಚಾಕುವಿಗೆ ಲೇಪಿಸಿದ ರಕ್ತವೆಲ್ಲ ಕರಗಿ ಹೋಗುತ್ತದೆ. ಆದರೂ ತೋಳ ನೆಕ್ಕುವುದನ್ನು ಬಿಡುವುದಿಲ್ಲ. ಆಗ ಚೂಪಾದ ಚಾಕುವಿನಿಂದ ತೋಳದ ನಾಲಿಗೆ ಗಾಯಗೊಳ್ಳುತ್ತದೆ. ರಕ್ತ ಒಸರುವುದಕ್ಕೆ ಆರಂಭವಾಗುತ್ತದೆ. ಆದರೆ ತೋಳಕ್ಕೆ ತಾನು ತನ್ನದೇ ರಕ್ತವನ್ನು ನೆಕ್ಕುತ್ತಿದ್ದೇನೆ, ಕುಡಿಯುತ್ತಿದ್ದೇನೆ ಎನ್ನುವ ಅರಿವು ಆಗುವುದಿಲ್ಲ. ನಾಲಿಗೆಯಿಂದ ಹೆಚ್ಚು ಹೆಚ್ಚು ರಕ್ತ ಸೋರುತ್ತಲೇ ಹೋಗುವುದರಿಂದ ತೋಳ ಬಸವಳಿಯುತ್ತದೆ, ಪ್ರಜ್ಞೆ ತಪ್ಪಿ ಬೀಳುತ್ತದೆ. ಆಗ ಗುಡಾರದ ಒಳಗಿನಿಂದ ಎದ್ದು ಬರುವ ಬೇಟೆಗಾರ ತಾನು ಬೇಟೆ ಆಡದೆಯೇ ತನ್ನ ಬಾಗಿಲಿಗೆ ಬಂದು ಬಲಿಯಾಗಿ ಬಿದ್ದಿರುವ ತೋಳವನ್ನು ಕಂಡು ಹರ್ಷಿಸುತ್ತಾನೆ. ಸ್ವಾಮೀಜಿಯವರು, ನಾನು ಈ ವಿಷಯವನ್ನು ಹೇಳುವುದಕ್ಕೆ ಒಂದು ಕಾರಣವಿದೆ. ಇಲ್ಲಿಗೆ ಬರುವುದಕ್ಕೆ ಮುಂಚೆ ನಿಮ್ಮ ಪ್ರಾಂಶುಪಾಲರು ಆತಂಕದಿಂದ ವಿದ್ಯಾರ್ಥಿಗಳಿಗೆ ಸುಲಭ ಮೂಲಗಳಿಂದ ಸಿಗುವ ದುಡ್ಡಿನಿಂದಾಗಿ ದುಶ್ಚಟಗಳಿಗೆ ಬಲಿಯಾಗುತ್ತಾರೆ. ಸಿಗರೇಟು, ಜರ್ದ, ಮಾದಕ ದ್ರವ್ಯಗಳ ಚಟಗಳಿಗೆ ದಾಸರಾಗುತ್ತಿದ್ದಾರೆ ಎಂದು ಹೇಳಿಕೊಂಡರು. ಈ ಚಟಗಳು ಎಸ್ಕಿಮೋ ಬೇಟೆಗಾರನಂತೆಯೇ ಕೆಲಸ ಮಾಡುತ್ತವೆ. ಮೊದಮೊದಲು ಆ ದುಶ್ಚಟದ ವಸ್ತುಗಳಿಂದ ಏನೋ ಒಂದು ಬಗೆಯ ಆನಂದ ಸಿಕ್ಕ ಭ್ರಮೆ ಉಂಟಾಗುತ್ತದೆ. ಆದರೆ ಬರಬರುತ್ತಾ ಆ ಆನಂದ ದೇಹವನ್ನೇ ಹಾಳುಗೆಡವುತ್ತಿದೆ ಎಂಬುದು ಗಮನಕ್ಕೇ ಬರುವುದಿಲ್ಲ. ಮೊದಮೊದಲು ನಾವು ಚಟದ ವಸ್ತುವನ್ನು ತಿನ್ನುತ್ತೇವೆ, ಆದರೆ ಕೊನೆಗೆ ಆ ಚಟದ ವಸ್ತುವೇ ನಮ್ಮನ್ನು ತಿಂದು ಹಾಕುತ್ತದೆ.
ನಮಗೆ ಸಿಗುತ್ತಿರುವ ಆನಂದ ಚಟದ ವಸ್ತುವಿನಿಂದ ಇಂದ ಅಲ್ಲ, ನಮ್ಮ ದೇಹದ ಹಾಳಾಗುವುದರಿಂದ ಎಂಬುದು ನಮಗೆ ಅರಿವಾಗುವ ಅಷ್ಟರೊಳಗೆ ನಾವು ಚಟಗಳ ದಾಸರಾಗಿ ಹೋಗಿರುತ್ತೇವೆ. ಆದ್ದರಿಂದ ಅದನ್ನು ಬಿಡಿಸಿಕೊಳ್ಳುವುದು ಬಹಳ ಕಷ್ಟವಾಗುತ್ತದೆ. ಮೊದಲನೇ ಬಾರಿ ಇದರ ರುಚಿಯನ್ನು ನೋಡು ಎಂದು ಹೇಳುವ ಸ್ನೇಹಿತರಿಂದ ದೂರ ಇರುವುದು ಬಹಳ ಒಳ್ಳೆಯದು. ಈಗಾಗಲೇ ಚಟಗಳಿಗೆ ದಾಸರಾಗಿದ್ದರೆ ಎಸ್ಕಿಮೋ ಬೇಟೆಗಾರರಿಗೆ ಬಲಿಯಾಗುವ ತೋಳವನ್ನು ನೆನಪಿಸಿಕೊಂಡು ಚಟಗಳನ್ನು ಬಿಡಲು ಪ್ರಯತ್ನಿಸಬಹುದು ಎಂದು ಹೇಳಿ ಮಾತು ಮುಗಿಸಿದರು. ಚಟಗಳಿಗೆ ಇಂಗ್ಲಿಷಿನಲ್ಲಿ ಹ್ಯಾಬಿಟ್ ಎನ್ನುವುದಾದರೆ ಅದರಲ್ಲಿ ಹೆಚ್ ತೆಗೆದರೆ ಎ ಬಿಟ್ ಅಂದರೆ ಒಂದು ಸ್ವಲ್ಪ ಉಳಿಯುತ್ತದೆ. ಅದರಿಂದ ಎ ತೆಗೆದರೆ ಬಿಟ್ ಸ್ವಲ್ಪ ಉಳಿಯುತ್ತದೆ. ಅದರಿಂದ ಬಿ ತೆಗೆದರೆ ಇಟ್ ಅದು ಉಳಿಯುತ್ತದೆ. ಅದರಿಂದ ಮತ್ತೆ ಐ ತೆಗೆದರೆ ಟಿ ಉಳಿಯುತ್ತದೆ. ಟೀ, ಚಹಾ. ಚಹಾ ಕೂಡ ಒಂದು ಚಟವೇ. ಚಟದ ವಸ್ತುಗಳನ್ನು ನಾವು ತಿನ್ನುವುದಿಲ್ಲ, ಚಟದ ವಸ್ತುಗಳೇ ನಮ್ಮನ್ನು ತಿನ್ನುತ್ತವೆಂಬ ಮಾತು ಚಟ ಹತ್ತಿಸಿಕೊಂಡವರನ್ನು ಕಂಡಾಗ ನಿಜ ಅನ್ನಿಸುತ್ತದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇಷ್ಟವಾದರೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.